ವಿಶ್ವ ಇತಿಹಾಸದಲ್ಲಿ ಮೊದಲ ವ್ಯಕ್ತಿ ಮತ್ತು ಮೊದಲ ಪ್ರವಾದಿಯಾಗಿ ಅಲ್ಲಾಹನು ಆದಮ್ ಅಲೈಹಿಸ್ ಸಲಾಂ ಅನ್ನು ನೇರವಾಗಿ ತನ್ನ ಎರಡು ಕೈಗಳಿಂದ ಸೃಷ್ಟಿಸಿದನು. ಚೌಡ್ 38/25. ಭೂಮಿಯ ಎಲ್ಲಾ ಅಂಶಗಳ ಸಾರವನ್ನು ಸಂಯೋಜಿಸಿ ಅಂಟು ಮತ್ತು ಟೆರಾಕೋಟಾದಂತಹ ಒಣ ಜೇಡಿಮಣ್ಣಿನಿಂದ ಮಾಡಿದ ಅತ್ಯಂತ ಸುಂದರವಾದ ಆಕಾರಕ್ಕೆ ಆತ್ಮವನ್ನು ಊದುವ ಮೂಲಕ ದೇವರು ಆಡಮ್ ಅನ್ನು ಸೃಷ್ಟಿಸಿದನು. 1. ನಂತರ ಆಡಮ್ನ ಪಕ್ಕೆಲುಬಿನಿಂದ ಅವನು ತನ್ನ ಹೆಂಡತಿ ಈವನ್ನು ಸೃಷ್ಟಿಸಿದನು. 2. ಮತ್ತು ಈ ಕಾರಣಕ್ಕಾಗಿ ಸ್ತ್ರೀ ಜನಾಂಗವು ಸ್ವಾಭಾವಿಕವಾಗಿ ಪುರುಷ ಜನಾಂಗದ ಅನುಯಾಯಿಯಾಗಿದೆ ಮತ್ತು ಪರಸ್ಪರ ಆಕರ್ಷಿತವಾಗಿದೆ. ಅದರ ನಂತರ ಗಂಡ ಮತ್ತು ಹೆಂಡತಿಯ ಮೂಲಕ ಮಾನವ ಜನಾಂಗವು ಯುಗಯುಗಾಂತರಗಳವರೆಗೆ ಅದೇ ರೀತಿಯಲ್ಲಿ ಬೆಳೆಯುತ್ತಲೇ ಇರುತ್ತದೆ. ಖುರಾನ್ನಲ್ಲಿ ವಿವರಿಸಿದಂತೆ, ಮೊದಲ ದಿನದಿಂದ ಮನುಷ್ಯ ಪೂರ್ಣ ಪ್ರಜ್ಞೆ ಮತ್ತು ಜ್ಞಾನದಿಂದ ಸುಸಂಸ್ಕೃತ ವ್ಯಕ್ತಿಯಾಗಿ ಪ್ರಾರಂಭವಾಯಿತು ಮತ್ತು ಇಂದಿಗೂ ಹಾಗೆಯೇ ಮುಂದುವರೆದಿದೆ. ಆದ್ದರಿಂದ ಅನಾಗರಿಕ ಯುಗದಿಂದ ಗವಿಮಾನವ, ಕಾಡು ಮನುಷ್ಯ, ಆದಿಮಾನವ ಮೊದಲಾದ ನಾಗರಿಕ ಯುಗಕ್ಕೆ ಮಾನವನ ಪರಿವರ್ತನೆಯ ಕುರಿತು ಕೆಲವು ಇತಿಹಾಸಕಾರರು ಹೇಳುತ್ತಿರುವುದು ಭ್ರಮೆಯೇ ಹೊರತು ಬೇರೇನೂ ಅಲ್ಲ. ಮೊದಲಿನಿಂದಲೂ ಈ ಸುದೀರ್ಘ ಪಯಣದುದ್ದಕ್ಕೂ ಮನುಷ್ಯ ಮನುಷ್ಯನನ್ನು ಬಿಟ್ಟರೆ ಬೇರೇನೂ ಆಗಿರಲಿಲ್ಲ. 19ನೇ ಶತಮಾನದಲ್ಲಿ ಚಾರ್ಲ್ಸ್ ಡಾರ್ವಿನ್ 1809ರಿಂದ 1882 ಮಂಡಿಸಿದ ವಿಕಸನದ ಸಿದ್ಧಾಂತ ಮಾನವರು ಮಂಗಗಳು ಅಥವಾ ಗೂಬೆಗಳ ವಿಕಸನ ರೂಪವಾಗಿದೆ ಎಂದು ಪ್ರಸ್ತುತ ಸತ್ತ ಸಿದ್ಧಾಂತವಾಗಿದೆ ಮತ್ತು ಬಹುತೇಕ ಎಲ್ಲಾ ವಿಜ್ಞಾನಿಗಳು ತಿರಸ್ಕರಿಸಿದ್ದಾರೆ. ದೇವರು ಮೊದಲ ಮನುಷ್ಯನಾದ ಆಡಮ್ ಗೆ ಎಲ್ಲಾ ವಿಷಯಗಳ ಜ್ಞಾನ ಮತ್ತು ಸಾಮರ್ಥ್ಯವನ್ನು ಕೊಟ್ಟನು ಮತ್ತು ಜಗತ್ತಿನಲ್ಲಿ ದೇವರ ಖಲೀಫತನ್ನು ನಿರ್ವಹಿಸುವ ಘನತೆಯಿಂದ ಅವನನ್ನು ಅಭಿಷೇಕಿಸಿದನು. ಅದೇ ಸಮಯದಲ್ಲಿ ಅವನು ಸೃಷ್ಟಿಸಿದ ಎಲ್ಲಾ ವಸ್ತುಗಳನ್ನು ಮನುಷ್ಯನಿಗೆ ಅಧೀನಗೊಳಿಸಿದನು. ಲುಕ್ಮಾನ್ 31/20 ಮತ್ತು ಮನುಷ್ಯನಿಗೆ ಎಲ್ಲಕ್ಕಿಂತ ಶ್ರೇಷ್ಠತೆಯನ್ನು ನೀಡಿದನು. ಇಸ್ರಾ 17/70. ಮತ್ತು ಅದಕ್ಕಾಗಿಯೇ ಜಿನ್ ದೇವತೆಗಳು ಮಾನವ ಘನತೆಗೆ ಗೌರವವನ್ನು ತೋರಿಸಲು ಆಡಮ್ಗೆ ಸಾಷ್ಟಾಂಗ ನಮಸ್ಕಾರ ಮಾಡಲು ಎಲ್ಲರಿಗೂ ಆದೇಶಿಸಿದರು.
ಎಲ್ಲರೂ ಆ ಆದೇಶವನ್ನು ಒಪ್ಪಿಕೊಂಡರು. ಆದರೆ ಇಬ್ಲಿಸ್ ಅಹಂಕಾರದಿಂದ ಆ ಆದೇಶವನ್ನು ಉಲ್ಲಂಘಿಸಿದನು ಮತ್ತು ಶಾಶ್ವತವಾಗಿ ಶಾಪಗ್ರಸ್ತನಾದನು. ಬಖರಾ 2/34. ಆದರೆ ಅವರು ಮಹಾನ್ ವಿದ್ವಾಂಸರು ಮತ್ತು ಆರಾಧಕರಾಗಿದ್ದರು. ಆದ್ದರಿಂದ ಜಿನ್ ಜನಾಂಗದವರಾಗಿದ್ದರು. ಅವರು ದೇವತೆಗಳೊಂದಿಗೆ ವಾಸಿಸಲು ಅವಕಾಶ ಮಾಡಿಕೊಟ್ಟರು ಮತ್ತು ಅವರ ನಾಯಕರಾದರು. 3 ಪರಿಣಾಮವಾಗಿ, ಆಡಮ್ ದೇವರ ಕೋಪಕ್ಕೆ ಸಿಲುಕಿದನು ಏಕೆಂದರೆ ಅವನು ಹೆಮ್ಮೆಯಿಂದ ಸಾಷ್ಟಾಂಗವೆರಗಲಿಲ್ಲ ಮತ್ತು ದೇವರಿಗೆ ಭಯಪಡಲಿಲ್ಲ. ಅದಕ್ಕೆ ಒಬ್ಬ ಅರೇಬಿಕ್ ಕವಿ ಹೇಳಿದ್ದು.